ತೋರಿಸ್ಕೊಂಡು ಹೇಳಿ ನೀವು.
ಮೊದಲನೇದಾಗಿ ನಮಗೆ ಕೇಳುವಂಥ ಪ್ರಶ್ನೆಗಳಂದ್ರೆ, ಈ ರೈತ ಉತ್ಪಾದಕ ಕಂಪ್ನಿ ಅಂದರೆ ಅಕ್ಕಿಬಾಳು ರೈತ ಉತ್ಪಾದಕ ಕಂಪ್ನಿ ನೀವು ಶೇ- ಷೇರುದಾರರಾದರೆ ನಮ್ಗೆ ಏನು ಸೌಲಭ್ಯ ಸಿಗುತ್ತೆ, ನಾವು ಏನು ಏನು ಇದರಿಂದ ಪಡ್ಕೋತೀವಿ ಅನ್ನೋದಾದರೆ, ಮೊದಲನೇದಾಗಿ ನಾವು ಈ ಕಂಪನಿ ಮೊದಲನೇ ಆದ್ಯತೆ ಯಾರು ಕೊಡುತ್ತಪ್ಪ ಅಂದರೆ ಷೇರುದಾರ. ಅಕಸ್ಮಾತ್ ಷೇರುದಾರ ಅಲ್ಲದೆ ಇರ್ಬೋದು ಅಥವಾ ಷೇರುದಾರ ಇರ್ಬೋದು, ರೈತರಿಗೆ ಕೊಡೋದು. ಫಸ್ಟ್ ಫಸ್ಟ್ ಪ್ರಿಫರೆನ್ಸ್ ನಾವು ಯಾರು ಕೊಡ್ತೀವಿ ಅಂತಂದರೆ ಷೇರುದಾರರಿಗೆ ಕೊಡ್ತೀವಿ. ಅದಾದಮೇಲೆ ಕಂಪನಿಯಲ್ಲಿ ಏನು ಲಾಭಾಂಶ ಬರುತ್ತೆ, ಅದು ಬೋರ್ಡ್ ಏನು ತೀರ್ಮಾನ ಮಾಡುತ್ತೆ ಅಂತ ಸಂದರ್ಭದಲ್ಲಿ ಏನು ಡಿವಿಡೆಂಡ್ ಅಂದರೆ ಅವ್ರ ಲಾಭಾಂಶದಲ್ಲಿ ಇಷ್ಟು ಪರ್ಸೆಂಟ್ ನಾವು ಕೊಡಬೇಕು ಅಂತ ಬರುತ್ತೆ. ಅದನ್ನು ನಾವು ಪ್ರತಿಯೊಬ್ಬರ ಅಕೌಂಟಿಗೆ, ಅದಕ್ಕೋಸ್ಕರನೇ ಅಕೌಂಟ್ ಡೀಟೇಲ್ಸ್ ಎಲ್ಲ ನಾವು ಕಲೆಕ್ಟ್ ಮಾಡ್ಕೊಂಡಿರ್ತೀವಿ, ಅವರ ಅಕೌಂಟಿಗೆ ತಲುಪಿಸುವಂಥ ಕಾರ್ಯಗಳನ್ನು ನಾವು ಮಾಡ್ತೀವಿ. ಆಮೇಲೆ ಇನ್ನೊಂದು ವಿಚಾರ, ನಾವು ಆಗಲೇ ಹೇಳಿದಂತೆ ನಿಮಗೆ ಬೇರೆ ಕಡೆ ಏನೇನು ತಗೊಳ್ತೀರಾ, ಪರ್ಚೇಸ್ ಮಾಡ್ತೀರಾ ವಸ್ತುಗಳನ್ನ, ಆ ವಸ್ತುಗಳು ನಿಮಗೆ ಇಲ್ಲಿ ಅದಕ್ಕಿಂತನೂ ಕಡಿಮೆ ದರದಲ್ಲಿ ನೀವೇನು ಮಾ ಸೇಮ್ ಪ್ರಾಡಕ್ಟ್ ಅಥವಾ ಸೇಮ್ ಅದೇ ಕ್ವಾಲಿಟಿ ಇರುವಂಥ ಪ್ರಾಡಕ್ಟ್ ಹೊರಗಡೆ ಹೊರಗಡೆ ನೀವೇನು ತಗೊಳ್ತೀರಾ ಅದು ನಿಮಗೆ ಅದಕ್ಕಿಂತ ಕಡಿಮೆ ದರದಲ್ಲಿ ನಮ್ಮ ರೈತ ಉತ್ಪಾದಕ ಕಂಪ್ನಿಗಳು ಸಿಗುತ್ತೆ. ಮತ್ತು ಯಾ ಯಂತ್ರಗಳನ್ನು ನಾವು ಬಾಡಿಗೆ ತರುವಂಥ ಕೆಲಸ ನಾವು ಮಾಡಬೇಕು. ಸೊ ಹಾಗಾಗಿ ಈಗ ಸದ್ಯಕ್ಕೆ ಯಂತ್ರಗಳನ್ನ ಮಾರ್ತಾ ಇದ್ದೀವಿ. ಅಂದರೆ ಈಗ ಬಸ್ ಕಟ್ರ್ ಆಗಿರ್ಬೋದು, ಪವರ್ ವೀಡರ್ಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಪರಿಕರಗಳು ಅಥವಾ ಚಾಪ್ ಕಟ್ರ್ ಆಗಿರ್ಬೋದು, ಅವೆಲ್ಲ ಕೂಡ ತರಿಸ್ಕೊಡುವಂಥದ್ದು, ಅವ್ರಿಗೆ ಏನು ಅವಶ್ಯಕತೆ ಇದೆ ಅದನ್ನು ತರಿಸ್ಕೊಡುವಂಥದ್ದು, ಅವ್ರಿಗೆ ಅವ್ರಿಗೆ ರೀಸನಬಲ್ ವ್ಯಾಲ್ಯೂಲಿ ಅಂದರೆ ಅವ್ರು ಅಫೋರ್ಡ್ ಮಾಡ್ಬೇಕು, ಅವ್ರು ತಗೊಳ್ಳೋವಂಥ ಶಕ್ತಿ ಇರಬೇಕು. ಆ ಥರದ್ರಲ್ಲಿ ಒಳ್ಳೆ ಕಂಪನಿ ಜೊತೆ ನಾವು ಲೀಡರ್ಶಿಪ್ನ ತಗೊಂಡು ಅವ್ರಿಗೂ ಕೂಡ ನಾವು ಸೇಲ್ ಮಾಡೋ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದೀವಿ. ಅದಾದ ನಂತರ ನಮಗೆ ಮುಖ್ಯ ಉದ್ದೇಶ ಇರೋದೇನೆಂದರೆ, ಅವ್ರು ಏನು ಪದಾರ್ಥಗಳನ್ನ ಮಾಡ್ತಾರೆ ಅಂದರೆ ಒಂದು ಎಣ್ಣೆ ಪದಾರ್ಥ ಮಾಡ್ಬೋದು ಅಥವಾ ಬೆಲ್ಲ ಆ ಥರದ ವಸ್ತುಗಳನ್ನ ತಯಾರಿಸ್ತಾರೆ. ಅವ್ರಿಗೆ ಒಂದು ಒಳ್ಳೆ ಮಾರ್ಕೆಟ್ ಸಿಗಲ್ಲ. ಈ ದಲ್ಲಾಳಿಗಳೆಲ್ಲ ಬಂದು ಬೇರೆ ಬೇರೆ ರೇಟ್ ತಗೊಂಡೋಗಿ ಅವ್ರು ಬೇಕಾದಂಗೆ ಲಾಭ ಮಾಡ್ಕೋತಾರೆ ಅಂತ ರೈತರಿಗೆಲ್ಲ ಸಿಗಲ್ಲ. ಬಟ್ ನಮ್ಮಲ್ಲಿ ಏನಂತಂದರೆ ಅವ್ರು ತಂದ್ಕೊಂಡ ಪದಾರ್ಥಕ್ಕೆ ನಾವು ಲಾಭನ ಕಡಿಮೆ ಇಟ್ಕೊಂಡು ಅವರಿಗೆ ಹೆಚ್ಚು ಆದಾಯ ಸಿಗೋ ಥರ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ. ಸೊ ಅದಾದ ನಂತರ ಇಲ್ಲಿ ಸದಸ್ಯತ್ವ ಪಡೆಯಲು ಬೇಕಾಗಿರುವಂಥ ಏನೇನು ಬೇಕು, ನಾವು ಸರ್ ಈಗ ನಾವು ಸದಸ್ಯತ್ವ ತಗೋಬೇಕು ಸರ್, ಏನೇನು ಬೇಕು ಅಂತ ಹೇಳಿದ್ರೆ ನಿಮಗೆ Aadhaar card, PAN card, bank passbook, ಅದೇ ರೀತಿ ಆರ್ ಟಿ ಸಿ ಆಗಿರ್ಬೋದು, ನೆಕ್ಸ್ಟು ಫೋಟೋ ಪ್ಲಸ್ ಒಂದು ಸಾವಿರದ ನೂರು ರೂಪಾಯಿ ಶೇರ್ ಅಮೌಂಟ್ ಕೊಡಬೇಕಾಗುತ್ತೆ. ಸದ್ಯಕ್ಕೀಗ ನಮ್ಮ ಹತ್ರ ಶೇರ್ ಖಾಲಿ ಆಗಿದೆ, ಇನ್ನೂ ಬೇಡಿಕೆ ಇದೆ. ಸೊ ನೆಕ್ಸ್ಟ್ ನಾವು ಸರ್ಕಾರದಿಂದ ಏನು ಅನುಮತಿ ಪಡ್ಕೊಂಬಂದು ಇನ್ನು ಮುಂದಿಂದು ಎಷ್ಟು ಬೇಕಾಗುತ್ತೆ ಅದನ್ನು ನಾವು ತಲುಪಿಸುವಂಥ ಕಾರ್ಯ ಮಾಡ್ತೀವಿ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ Karnataka Peoples T V YouTube channel subscribe ಮಾಡಿ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಧನ್ಯವಾದಗಳು.